Friends, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಗಂಟೆ 5:15 ಆಗ್ತಾ ಬಂತು. ಇವಾಗ ನಾವು ಪ್ರಿಯಾ ಸಿಸ್ಟರ್ ಮನೆಗೆ ಹೊರಟಿದ್ದೀವಿ, ಯಾಕಂದರೆ ಅವರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇವತ್ತು. ಹಾಗಾಗಿ ಫಟಾಫಟ್ ಅಂತ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನೋಡೋಣ ಅಲ್ಲಿ ಹೋದ್ಮೇಲೆ ಏನಾಗ್ತದೆ, ಅದನ್ನು ನಿಮ್ಮ ಜೊತೆನೂ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ಇಲ್ಲಿಂದ ನಾವು 2 ಬಸ್ ಚೇಂಜ್ ಮಾಡಿ ಅಲ್ಲಿಗೆ ಹೋಗಬೇಕು ಅವರ ಮನೆಗೆ. ಅಂಕಲ್ ಬೇಗ ಬರಕ್ಕೆ ಹೇಳಿದರೆ, ಕತ್ಲೆ ಮಾಡ್ಕೊಂಡು ಬರಬೇಡಿ ಅಂತ. ಓಕೆ, ಇವಾಗ ಹೊರಟಿದ್ದೀವಿ. ನೋಡುವ ಅಲ್ಲಿ ಹೋದ್ಮೇಲೆ ಏನೇನಾಗುತ್ತೆ ನಿಮಗೂ ಶೇರ್ ಮಾಡ್ತೀನಿ. ಹಾಗೆ ಕೂಡ ರೆಡಿಯಾಗಿದ್ದಾಳೆ ಇಲ್ಲಿ.
ಇವಾಗ ನಾನೊಂದು ಚಿಕ್ಕದಾಗಿ ಒಂದು ಗಿಫ್ಟ್ ತೊಗೊಂಡಿದ್ದೀನಿ. ಈಗ ನಾವು ಬಸ್ಸಿಂದ ಇಳಿದು ಹೋಗ್ತಾ ಇದ್ದೀವಿ. ನಾ ಅಂಕಲಿಗೇನು ಕಾಲ್ ಮಾಡಿಲ್ಲ, ಯಾಕಂದರೆ ಅಂಕಲಿಗೆ ಯಾರಿಗೂ ಅಲ್ಲಿ ಹುಷಾರಿಲ್ಲ, ಆರಾಮಿಲ್ಲ. ಹಾಗಾಗಿ ಮತ್ತು ಅವರಿಗೆ ನಾನು ತೊಂದರೆ ಕೊಡೋದು ಬೇಡ ಅಂತ ನಾವು ಹೋಗ್ತಾ ಇದ್ದೀವಿ. ನಮಗೆ ಆಲ್ರೆಡಿ ಬಂದಿರೋದ್ರಿಂದ ನಮಗೆ ಅವ್ರ ಮನೆ ರೂಟ್ ಗೊತ್ತಿತ್ತು, ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿತ್ತು. ಆದ್ರೂ ಅಂಕಲ್ ಹತ್ತತ್ರ ಹೋಗುವಾಗ ಅಂಕಲಿಗೆ ಕಾಲ್ ಮಾಡಿದ್ವಿ. ಅಲ್ಲೊಂದು ಕ್ರಾಸ್ ಒಂದು ನಮಗೆ ಸ್ವಲ್ಪ ಇದಾಗ್ತಿತ್ತು, ಅಲ್ಲಿಗೆ ಅಂಕಲ್ ಬಂದಿದ್ದರು ಕರ್ಕೊಂಡು ಹೋಗೋಕ್ಕೆ. ಹಾಗಾಗಿ ಹೋಗ್ತಾ ಇದ್ದೀವಿ ಇವಾಗ. ಇವಾಗ ನಾವು ಕೆಳಗಡೆ ಬಂದು ಕೂತಿದ್ದೀವಿ, ಮೇಲ್ಗಡೆ ಇನ್ನೂ ಹೋಗಿರಲಿಲ್ಲ. ಕೆಳಗೆ ಆಂಟಿ ಅಂಕಲ್ ಇದ್ರಲ್ಲ, ಹಾಗಾಗಿ ಮಾತಾಡಿಕೊಂಡು ಜ್ಯೂಸ್ ಕುಡ್ಕೊಂಡು ಕೂತಿದ್ದೀವಿ. ಈಗ ಮೇಲೆ ಬಂದು ನೋಡಿದರೆ ಮಕ್ಕಳೆಲ್ಲ ಅವಾಗಿಂದ ಪಾಪ ಬ್ಯುಸಿ ಇದ್ದಾರೆ, ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಈಗ ಜಸ್ಟ್ ಎಲ್ಲ ಸ್ನಾನಕ್ಕೆ ಹೋಗಿದ್ದಾರೆ, ಫುಲ್ ಬ್ಯುಸಿ ಇದ್ದಾರೆ. ಪ್ರಿಯ ಸಿಸ್ಟರ್ ರೂಮ್ ಒಳಗಡೆ ಇದ್ದಾರೆ, ಯಾಕಂದರೆ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕಂತ ಮಕ್ಕಳು ಹೊರಗಡೆ ಬಿಟ್ಟಿಲ್ಲ, ಹಾಗಾಗಿ ಒಳಗಿದ್ದಾರೆ ಅವರು.
Please welcome the center of attraction of today's event, Mr. and Mrs. Priya and Royal. ಆರಂಭವಾಗುತ್ತದೆ. ನೀವು ಕೆಳಗಿದ್ದು ಕೇಕ್ ಕಟ್ ಮಾಡ್ಲಿಕ್ಕಿಲ್ಲ, ಮೇಲಿದ್ದು ಮಾಡಬೇಕು. ಯಾಕಂದ್ರೆ ನಿಮಗೆ ಓಕೆ, ನಿಮ್ಗೆ ಏನೋ ಸರ್ಪ್ರೈಸ್ ಇದೆ ಅದರಲ್ಲಿ. ಸೊ ಏನಂತ ನೋಡಿ. ಓ, ಏನದು?
ರಿಂಗ್.
ಸೊ ನಿಮ್ಮ ಮ್ಯಾರೇಜ್ ಇನ್ನೊಮ್ಮೆ ಎಂತ, ಹೌದು, ರೀಕ್ರಿಯೇಟ್ ಮಾಡಬೇಕು, ಅವರು ಇದು ರಿನೋವ್ ಮಾಡ್ಬೇಕಂತ ನಾವು ಇದು ಡಿಸೈಡ್ ಮಾಡಿದ್ದು. ಸೊ ಒಬ್ರಿಗೊಬ್ರು ರಿಂಗ್ ಹಾಕಿ ನಿಮ್ಮ ಮ್ಯಾರೇಜ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡಿ.
ತಮ್ಮನ್ ಕರ್ಕೊಂಡು ಹೋಗೋಣ ನಾವು. ನಿಂದು ಯಾವುದು ತೋರ್ಸು.
ಇವಣ್ಣನ ಶರ್ಟಾ? ಪಕ್ಕದಲ್ಲಿರೋ ಶರ್ಟಾ? ಇವಣ್ಣ ಯಾರು? ಅವಣ್ಣ, ಇವಣ್ಣ, ಅವಣ್ಣ ಶರ್ಟಾ? ಅವಂಟಿ ಸ್ಯಾರಿನಾ? ಅವಕ್ಕ ಟೀ ಶರ್ಟಾ? ಅವಕ್ಕ ಪ್ಯಾಂಟಾ? ಆ ಮಗು ಬಟ್ಟೆನಾ? ಇವಣ್ಣನ ಟೀ ಶರ್ಟಾ? ಬಾವ ಪ್ಯಾಂಟಾ? ಆ ಕ್ಲಿಪ್ಪಾ?
ಜನ ಪುಲ್ಲಿ.
<laughs>
ಇವಾಗ ಅರ್ಜುನ್ ಬ್ರದರು ಮತ್ತು ಇನ್ನೊಬ್ರದ್ದು ಡ್ಯಾನ್ಸ್ ಇತ್ತು, ಅವ್ರ ಫ್ರೆಂಡ್ ಏನೋ ಇರ್ಬೋದು, ನಂಗೆ ಅಷ್ಟು ಗೊತ್ತಿರಲಿಲ್ಲ. ಈ ಸಲ ಅಂತೂ ವೆಡ್ಡಿಂಗ್ ಆ್ಯನಿವರ್ಸರಿ ತುಂಬಾ ಡಿಫ್ರೆಂಟ್ ಆಗಿತ್ತು. ಲಾಸ್ಟ್ ಇಯರ್ ಫಂಕ್ಷನ್ಗಿಂತನೂ ಈ ಸಲ ತುಂಬ ಗ್ರ್ಯಾಂಡಾಗಿ ಮಾಡಿದರು. ಮತ್ತು ಪ್ರಿಯಾಕ ಕೂಡ ಅದೇ ಡ್ರೆಸ್ಸಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು. ಎಲ್ಲರೂ ತುಂಬಾ ಎಂಜಾಯ್ ಮಾಡಿದರು. ನಮಗೂ ಖುಷಿ ಆಯಿತು. ತುಂಬ ಟೈಮ್ ಆಯಿತು ಅವರನ್ನೆಲ್ಲ ಮೀಟ್ ಮಾಡಿ. ಹಾಗೆ ನಾವು ಕೂಡ ಹೋದ್ವಿ, ಎಲ್ಲರನ್ನೂ ಮೀಟ್ ಮಾಡಿದ್ವಿ ಹಾಗೂ ಎಂಜಾಯ್ ಮಾಡಿದ್ವಿ. ಪ್ರಾಗ್ಯ ಕೂಡ ಇನ್ನೂ ಎಂಜಾಯ್ ಮಾಡಿದ್ಲು.
ಸಾಂಗ್ಸ್ ಎಲ್ಲ ಹಾಕಿರೋದ್ರಿಂದ ನಾನು ವಾಯ್ಸನ್ನು ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಕಾಪಿರೈಟ್ ಬರುತ್ತೆ. ಹಾಗಾಗಿ ಅದಕ್ಕೋಸ್ಕರ ಬೇರೆ ಒಂದು ಮ್ಯೂಸಿಕನ್ನು ಆ್ಯಡ್ ಮಾಡಿದ್ದೀನಿ. ಪ್ರಾಗ್ಯ ನೋಡಿ ಎಷ್ಟು ಖುಷಿಯಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ, ಎಲ್ಲರೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ.
ಬಾಯ್ ಆಯ್ತಾ? ಮತ್ತೆ ಸಿಗೋಣ ಆಯ್ತಾ? Bye bye.
Bye, thank you so much ಬಂದಕ್ಕೆ.
Welcome.
ಅಲ್ಲಿ ಒಂದು ಆಗ್ತಾ ಉಂಟು ಹಿಂದ್ಗಡೆ.
ಇವಾಗಷ್ಟೇ ಜಸ್ಟ್ ಮನೆಗೆ ರೀಚ್ ಆದ್ವಿ. ಅಂದ್ರೆ ಅವರು ಪದ್ಮಾ ಅವರು ಇದ್ದಾರಲ್ಲ, ಪ್ರಿಯಾ ಅಕ್ಕನ ಮನೆ ಇಂಜಿನಿಯರ್ ಇದ್ದಾರಲ್ಲ, ಅವರು ಕೂಡ ಬಂದಿದ್ರು. ಅವರನ್ನು ಅವ್ರ ಫ್ಲಾಟ್ ಹತ್ರ ಬಿಟ್ಟು ನಮ್ಮನ್ನ ಈ ಕಡೆ ಬಿಟ್ಟು ಬಂದ್ರು. ಯಾಕಂದ್ರೆ ಅಕ್ಕ ಊಟನೂ ಮಾಡಿಲ್ಲ. ಫ್ಲವಿಟಾ, ವಿನು ಮತ್ತೆ ಪ್ರಿಯಾ ಅಕ್ಕ ಬಂದಿದ್ರು. ಅವರದಿನ್ನೂ ಊಟನೇ ಆಗಿಲ್ಲ. ನಂಗೆ ತುಂಬಾನೇ ಬೇಜಾರಾಗ್ತಿತ್ತು. ಅವ್ರು ಊಟ ಮಾಡೋದು ಬಿಟ್ಟು ನಮ್ಮನ್ನು ಬಿಡಕ್ ಬಂದಿದ್ರು. ಮತ್ತೇನಂದ್ರೆ ಇವಳಿಗೆ ಸ್ಕೂಲ್ ಕೂಡ ಉಂಟಲ್ಲ, ಹಾಗಾಗಿ ನಾವು ಬೇಗ ಬಂದ್ವಿ. ಅವ್ರು ಊಟ ಮಾಡಿಲ್ಲ ಅನ್ನೋದು ನಂಗೊಂದು ಫೀಲ್ ಆಯಿತು. ಊಟ ಮಾಡ್ದೇನೆ ಪಾಪ ಬೆಳಿಗ್ಗೆಯಿಂದ ಡೆಕೋರೇಷನು, ಸರ್ಪ್ರೈಸ್ ಪಾರ್ಟಿ ಅಂತ ಮಕ್ಕಳು ತುಂಬಾನೇ ಬ್ಯುಸಿಯಾಗಿದ್ರು. ಹಾಗೆ ಅಕ್ಕ ಕೂಡ ಅಷ್ಟು ಆರಾಮಿಲ್ದಿರೋದ್ರಿಂದ ಅವರಿಗೂ ಪಾಪ ಟಯರ್ಡ್ ಆಗಿರುತ್ತೆ. ಅದು ನೆನ್ಸ್ಕೊಂಡಾಗ ಬೇಜಾರಾಯಿತು. ಪಾಪ ಇಲ್ಲಿ ತನಕ ಬಿಟ್ಟು ಇವಾಗ ಹೋದರು. ಊಟ ಎಲ್ಲ ಮಾಡಿ ಬಂದ್ವಿ. ಚಿಕನ್, ಸೇಮಿಗೆ ಎಲ್ಲ ಇತ್ತು. ಮತ್ತು ಬೆಂಗಳೂರಿಂದ ಅರ್ಜುನ್ ಮತ್ತು ವೆಂಕಿ ಬ್ರೋ ಬಂದಿದ್ರು. ಅವರನ್ನು ಕೂಡ ಮಾತಾಡ್ಸ್ಕೊಂಡು ಬಂದೆ. ತುಂಬ ಟೈಮ್ ಆಯ್ತು, ಅವರನ್ನು ಕೂಡ ನೋಡಿರಲಿಲ್ಲ. ಹಾಗೆ ಪ್ರಿಯಾಕ್ಕ ಮನೆಗೂ ನಾನು ತುಂಬ ಟೈಮ್ ಆಯಿತು ಹೋಗಿರಲಿಲ್ಲ. ಫೋನಲ್ಲಿ ಹೀಗೆ ಮಾತಾಡ್ತಿದ್ವಿ ಬಿಟ್ಟರೆ ನಾನು ಹೋಗಿರಲಿಲ್ಲ. ಎಲ್ಲರನ್ನು ಮಾತಾಡಿಸ್ಕೊಂಡು ಇವಾಗ ಬಂದ್ವಿ. ಇನ್ನು ಬೇಗ ಡ್ರೆಸ್ ಚೇಂಜ್ ಮಾಡಿ ಮಲಗೋದು. ಇನ್ನು ನಾಳೆ ಸ್ಕೂಲ್ ಕೂಡ ಉಂಟು. ಪ್ರಾಗ್ಯಂಗೊಂದು ಗಿಫ್ಟ್ ಸಿಕ್ಕಿದೆ, ಅದನ್ನೇನಂತ ತೋರಿಸ್ತೀನಿ. ಮತ್ತೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಪ್ರಾಗ್ಯ ಒಂದು ಗಿಫ್ಟ್ ತೋರಿಸ್ಬೇಕಂತೆ ನಿಮಗೆ, ತೋರಿಸ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ನೋಡಿ, ಇದೇ ಗಿಫ್ಟು ನಮಗೆ ಸಿಕ್ಕಿರೋದು.
ಎಲ್ಲರಿಗೂ bye bye, good night, take care. ನಾಳೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.